ಸಭಾಧ್ಯಕ್ಷರು, ಏನಿಲ್ಲ, ಕೆಲವು ಕ್ಷೇತ್ರ ಈಗೇನು ಉತ್ತರದಲ್ಲಿ ಕೊಟ್ಟಿರೋ ಹಾಗೆ ಹದಿನಾಲ್ಕು ವಿಧಾನಸಭಾ ಕ್ಷೇತ್ರದಲ್ಲಿ ಒಂದೇ ಒಂದು ಏನು ಡಿಗ್ರಿ ಕಾಲೇಜ್ ಇಲ್ಲ, ಫಸ್ಟ್ ಗ್ರೇಡ್ ಡಿಗ್ರಿ ಕಾಲೇಜ್ ಇಲ್ಲ.
ಓಕೆ.
ಹಾಗಾಗಿ ನಾನು ಸರ್ಕಾರವನ್ನು ಒತ್ತಾಯ ಮಾಡ್ತೀನಿ, ಯಾವ ವಿಧಾನಸಭಾ ಕ್ಷೇತ್ರದಲ್ಲಿಲ್ಲ ಆ ವಿಧಾನಸಭಾ ಕ್ಷೇತ್ರದಲ್ಲಿ ಹೊಸದಾಗಾರ ಪರ್ಮಿಷನ್ ಕೊಡಿ ಅಂತ ದಯವಿಟ್ಟು ಸರ್ಕಾರವನ್ನು ಒತ್ತಾಯ ಮಾಡ್ತೀನಿ.
ವೀರೇಂದ್ರ
ನಿಮ್ಗೆ ಹೇಳ್ಬೇಕು ಅಂದ್ರೆ ನಮ್ಮ ಕಂದಾಯ ಸಚಿವರು ಇದ್ದಾರೆ ಇವಾಗ ಬ್ಯಾಟರಾಯನಪುರದಲ್ಲೇನು, ಅಲ್ಲಿ ಎಂಟು ಲಕ್ಷ ಜನಸಂಖ್ಯೆ ಇದೆ ಸರ್, ಒಂದು ಗವರ್ಮೆಂಟ್ ಡಿಗ್ರಿ ಕಾಲೇಜ್ ಇಲ್ಲ.
ಸನ್ಮಾನ್ಯ ಸಚಿವ,
ಬೆಂಗಳೂರು ಸೌತ್ ಅಲ್ಲ ಹನ್ನೆರಡು ಲಕ್ಷ ಜನಸಂಖ್ಯೆ ಇದೆ ಸರ್, ಒಂದು ಡಿಗ್ರಿ ಕಾಲೇಜ್ ಇಲ್ಲ ಸರ್.
ಆಯ್ತು ಈಗ ನಿಮ್ಗೆಲ್ಲ ಮಾಹಿತಿಗಳು ಸ್ಪಷ್ಟವಾಗಿದೆ, ಯಾಕೆ ನೀವು ಕೂಡ ಮಂತ್ರಿ ಆಗಿದ್ರಿ ಹಿಂದೆ.
ಅಲ್ಲ ಸರ್, ನಾನು ನಾನೇ ಹನ್ನೆರಡು ಅಲ್ಲ ಅಲ್ಲ ಸರ್
ಮಾಹಿತಿ ಎಲ್ಲ ಕರೆಕ್ಟ್ ಇದೆ, ಆಗ್ಬೇಕಲ್ಲ ಕೆಲಸ.
ಅಧ್ಯಕ್ಷರೇ, ಈಗ ಈಗ ಅವರೇ ಇದ್ರು,
ಅಲ್ಲಲ್ಲ ಹನ್ನೆರಡು ಕಾಲೇಜು
ಆಯ್ತು, ಅವ್ರು
ಅವರೇ ಇದ್ರು ನಗರದಲ್ಲೇ ಇದ್ರಿ.
ಅಲ್ಲಪ್ಪ
ಈಗ
ಈಗ ಗೋಪಾಲಯ್ಯನವರು
ಈಗ
ಆಯ್ತು,
ಮಂತ್ರಿಗಳಾಗಿದ್ರು,
ಹನ್ನೆರಡು ಕಾಲೇಜ್ ಇವ್ರು ಒಂದು
ಈಗ ಹೇಳ್ತಾರಲ್ಲ
ಈಗ ಸನ್ಮಾನ್ಯ
ಅಲ್ಲಲ್ಲ, ಒಂದ್ ನಿಮಿಷ
ಗೋಪಾಲ
ಗೋಪಾಲಯ್ಯನವರು ಮಂತ್ರಿಗಳಾಗಿದ್ರು
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ ಒಂದ್ ನಿಮಿಷ.
ಅಲ್ಲ
ಸರ್ಕಾರದಲ್ಲಿ,
ಅಲ್ಲ
ನೋಡಿ, ನಾನು
ಎಲ್ಲ ಅಧಿಕಾರ ನಿಮ್
ಅಲ್ಲ ಅಲ್ಲ
ಅದನ್ನೇ ನಿಮ್ಗೆ ಮಾತಲ್ಲಿ ಯಾಕೆ ನೋಡಿ
ಕೈಯಲ್ಲಿತ್ತು, ನೀವು
ಅಲ್ಲ
ಅವಕಾಶ
ಅವತ್ತು ಅವತ್ತೇ
ಅವರು
ಕೊಟ್ಟ ನೀವು ಈ ರೀತಿ ಮಾತು, ನೀವೇ ಮಂತ್ರಿ ಆಗಿದ್ದವರು
ಕೊಡ್ಬೋದಿತ್ತಲ್ಲ.
ಆಯ್ತು
ಕಳೆದ ವರ್ಷ,
ಎಲ್ಲ ಮಾಹಿತಿ ನಿಮ್ಮ ಹತ್ರನೇ ಇದೆ.
ಒಪ್ಕೊಳ್ತೀನಿ ಅಲ್ಲ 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 ನಾನೇನ್
ಈಗ ಬಂದು ಯಾವ್ದು ಮಾಡಿ ಇದು ಮಾಡಿ ಆಗ್ತದ ಕಷ್ಟ ಅನ್ನೋದು ಗೊತ್ತಿಲ್ವಾ
ಉಪಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡಿದ್ದಾರೆ,
ಒಂದ್ ನಿಮಿಷ
ಅದರಲ್ಲಿ?
ಎಲ್ಲ ಅಧಿಕಾರ ನಿಮ್ಮ ಹತ್ರನೇ ಇತ್ತಲ್ಲ, ಯಾಕೆ ಕೊಡ್ಲಿಲ್ಲ?
ಒಂದ್ ನಿಮಿಷ ಒಂದ್ ನಿಮಿಷ ಅಲ್ಲಪ್ಪ, ನಾನು ಹನ್ನೆರಡು ಕಾಲೇಜ್ ಶಿಫ್ಟ್ ಮಾಡಿದ್ದೀನಿ,
ಪಾಪ ಅವ್ರು ಅವರು ಸಚಿವರಾಗಿ ಕೆಲಸ ಮಾಡಿದ್ರು ಸನ್ಮಾನ್ಯರು.
ಆಯ್ತು,
ಹನ್ನೆರಡು ಕಾಲೇಜು ಬಲಿಷ್ಠ ಕ್ಷೇತ್ರದಿಂದ ತಂದು ಶಿಫ್ಟ್ ಮಾಡಿದ್ದೀನಿ. ನೀವು ಒಂದ್ ಕಾಲೇಜ್ ಶಿಫ್ಟ್ ಮಾಡಿ ಅಪ್ಪ, ಒಂದ್ ಕಾಲೇಜ್ ಶಿಫ್ಟ್ ಮಾಡು, ನಾನು ಹನ್ನೆರಡು ಮಾಡಿದ್ದೀನಿ,
ಓಕೆ, ಆಯ್ತು, ಅಶ್ವಥ್ ಕೂತ್ಕೊಳ್ಳಿ ಈಗ.
ಸನ್ಮಾನ್ಯ ಸಭಾಧ್ಯಕ್ಷರೇ,
ಅಶ್ವಥ್ ಅವರೇ ಆಯ್ತು, ಕೂತ್ ಅಲ್ಲಿ ಯಾಕೆ
ನೀವು ಒಂದ್ ಕಾಲೇಜ್ ಶಿಫ್ಟ್ ಮಾಡಿ ನೋಡೋಣ.
ಈಗಾಗ್ಲೇ ಒಂದು
ಮಾತಾಡ್ತೀರಿ?
ಏನ್ ಸರ್?
ಬ್ಯಾಟರಾಯನಪುರದ್ದು ಬ್ಯಾಟರಾಯನಪುರಕ್ಕೆ ಈಗಾಗ್ಲೇ ನಾವು ಶಿಫ್ಟ್ ಮಾಡಾಯ್ತು.
ಅಶ್ವಥ್ ಅಲ್ಲಿ ಯಾಕೆ ನೀವು ಮಾತಾ ಇಲ್ಲಿ ಕೂತ್ಕೊಳ್ಳಿ.
ಸರ್, ಕೋವಿಡ್ ಬಂತು, ಒಂದೂವರೆ ವರ್ಷ ನಾವೇನು ಮಾಡ್ಲಿಕ್ಕಾಗಿಲ್ಲ.
ಗೋಪಾಲ ಅವರು ಆಯ್ತು, ಎಲ್ಲ ಕೋವಿಡ್ ಒಂದು ರೀಸನ್.
ಅಲ್ಲ ಪರವಾಗಿಲ್ಲ, ಒಪ್ಕೊಳ್ತೀನಿ.
ಈಗ
ಹನ್ನೆರಡು ಕಾಲೇಜ್ ಶಿಫ್ಟ್ ಮಾಡಿದ್ದೀನಿ, ಇವ್ರು ಒಂದ್ ಕಾಲೇಜ್ ಮಾಡ್ಲಿ.
ಅಶ್ವಥ್ ಅವ್ರು ಕೂತ್ಕೊಳ್ಳಿ, ಗೋಪಾಲ ಮಾತಾಡ್ಲಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ, ರಾಜ್ಯದಲ್ಲಿ ಹದಿನಾಲ್ಕು ಕ್ಷೇತ್ರದಲ್ಲಿ ಕಾಲೇಜುಗಳಿಲ್ಲ.
ಈಗ
ನನ್ನ ಕ್ಷೇತ್ರದಲ್ಲಿ ಸುಸಜ್ಜಿತವಾದ ನಾಲ್ಕು ಸಾವಿರ ಮಕ್ಕಳು ಓದ್ತಕ್ಕಂತ ಕಟ್ಟಡ ಇದೆ.
ಬಿಲ್ಡಿಂಗ್ ಇದೆ,
ನೀವು ಶಿಫ್ಟ್ ಮಾಡಾದ್ರೂ ಕೊಡಿ, ಇಲ್ಲ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಈ ವರ್ಷದಿಂದನೇ ಹೊಸ ಕಾಲೇಜು.
ಓಕೆ,
ನಾವು ಹದಿನಾಲ್ಕು ಜನ ಶಾಸಕರು ಏನ್ ಮಾಡಿದ್ದೇವೆ, ಅದ್ರಲ್ಲಿ ಬೆಂಗಳೂರು ಸೌತ್ ಸುಮಾರು ಹತ್ತು ಲಕ್ಷ ಜನಸಂಖ್ಯೆ, ಆರು ಸಾವಿರ ಆರು ಲಕ್ಷ ಮತದಾರ ಇರ್ತಕ್ಕಂಥ ಕ್ಷೇತ್ರ. ದಯಮಾಡಿ ದಯಮಾಡಿ ನಮ್ಗೆಲ್ಲ ಇದಿದೆ, ನಮ್ಮ ಅನುದಾನದಲ್ಲಿ ಇರ್ಬೇಕು ಕೊಡ್ತೀವಿ, ನಿಮ್ಮ ಹಣ ಕೇಳೋದಿಲ್ಲ, ನಮ್ಗೆ ಕಾಲೇಜ್ ಸ್ಯಾಂಕ್ಷನ್ ಮಾಡಿಕೊಡಿ ಅಂತಕ್ಕಂಥದ್ದನ್ನ ನನ್ನ ಕ್ಷೇತ್ರದ ಜನ ವಿದ್ಯಾರ್ಥಿಗಳ ಪರವಾಗಿ ಒತ್ತಾಯವನ್ನ ಮಾಡ್ತೇನೆ.
ಆಯ್ತು ಮಂತ್ರಿ ಅವರೇ, ಓಕೆ ಮಂತ್ರಿಗಳ ಅವರ ಕಾಲೇಜ್ ಬಗ್ಗೆ ಹೇಳಿ, ಬೇರೆ ವಿಷಯ ಮತ್ತೆ ಮಾತಾಡಿ.
ನಮ್ ಕಾಲೇಜ್ ಇದೆ, ಕಟ್ಟಡ ಇದೆ.
ಅಧ್ಯಕ್ಷರೇ, ತಮಗೆ ಗೊತ್ತಿದೆ ಇವತ್ತು ಎಷ್ಟು ಬೋಧಕರ ಹುದ್ದೆಗಳು ಖಾಲಿ ಇದೆ ಅಂತ ಹೇಳಿ. ಕಾಲೇಜು ಪ್ರಾರಂಭ ಮಾಡುವಂಥದ್ದು ಕಟ್ಟಡ ರೆಡಿ ಇದೆ, ಅದೇನು ತೊಂದರೆ ಇಲ್ಲ. ಕಾಲೇಜು ಪ್ರಾರಂಭ ಮಾಡ್ತಕ್ಕಂಥದ್ದು ನಾವು ಅದಕ್ಕೆ ಬೋಧಕರನ್ನ ಕೊಡ್ತಕ್ಕಂಥ ಕೆಲಸ ಆಗ್ಬೇಕು. ನಾವು ಮತ್ತೊಂದು ಕಡೆ ತೆಗೆದು ಅಲ್ಲಿ ಕೊಡುವಂಥ ಕೆಲಸ ಆಗುತ್ತೆ. ಅದರಿಂದ ಇದು ಸ್ವಲ್ಪ ನಾವು ಮಾತಾಡಿದಷ್ಟು ಸುಲಭದ ವಿಚಾರ ಅಲ್ಲ. ಅದರಿಂದ ತಾವು ಹೇಳ್ತಾ ಇರ್ತಕ್ಕಂಥದ್ದು ವಾಸ್ತವಿಕ ಇದೆ. ಅದ್ರಲ್ಲಿ ನಾನು ಎರಡು ಮಾತು ಇಲ್ಲ ಅಂತ ಹೇಳೋದಿಲ್ಲ.
ಆಯ್ತು, ಅದೇ ಆಗ್ತಾ ಒಂದು ಹೇಳಿ.
ಪರಿಶ
ಅದರಿಂದ ನಾವು ಕ- ನಾನು ಖಂಡಿತ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದೀನಿ ಈಗಾಗಲೇ.
ಆಯ್ತು, ಮುಗಿದ. ಎಸ್,
ಮತ್ತಷ್ಟು ಮತ್ತೊಮ್ಮೆ ಸ- ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ನಿಮ್ಮ ಏನು ಬೇಡಿಕೆ ಇದೆ ಅದನ್ನ ಇದು ಮಾಡುವಂಥದಕ್ಕೆ ಪ್ರಯತ್ನ ಮಾಡ್ತೀನಿ.
ಓಕೆ, ಆಯ್ತು.
ಸನ್ಮಾನ್ಯ ಅಧ್ಯಕ್ಷ, ಒಂದು ನೀವು ಕಾಲೇಜ್ ಕೊಡಕ್ಕೆ ಕಷ್ಟ ಆದ್ರೆ ಪ್ರೊಫೆಷನಲ್ ಕೋರ್ಸ್.
ಮಾಡ್ತೀನಿ.
ಕೋರ್ಸ್ ಏನು, ಡಿಗ್ರಿ ಕಾಲೇಜ್ ಏನು, what is the difference?
Veerendra Pappi KC Veerendra ಅವರೇ, ವೀರೇಂದ್ರ ಅವರೇ, ಗುರುತಿನ ಪ್ರಶ್ನೆ ಇಲ್ಲದಿದ್ದ ದಿವಸ ಕೂಡ ಶಾಸಕರಿಗೆ ಬರ್ಬೋದು, ಚರ್ಚೆಯಲ್ಲಿ ಪಾಲ್ಗೊಳ್ಬಹುದು.
What is the difference ಕೇಳಯ್ಯ.
ಓಕೆ,
ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ ಸಾವಿರದ ಇನ್ನೂರ ತೊಂಬತ್ಮೂರು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಿಗೆ.
ಪ್ರಶ್ನೆ ಕೇಳಿ.
ಸನ್ಮಾನ್ಯ ಸಚಿವರು ಕೊಟ್ಟಿರುವಂತ ಉತ್ತರ ಸಮಾಧಾನಕರವಾಗಿದೆ. ಆದರೆ ಕಳೆದ ಮೂರು ವರ್ಷದಲ್ಲಿ ಸುಮಾರು ಏಳು ಕೋಟಿಗೂ ಅಧಿಕವಾಗಿ ನ್ಯಾಮ್ ಯೋಜನೆಯಲ್ಲಿರುವಂತ ಯೋಜನಾ ನಿರ್ದೇಶಕರ ಕೊಠಡಿ, ಲೆಕ್ಕಾಧಿಕಾರಿಗಳ ಕೊಠಡಿ ಇವುಗಳನ್ನೆಲ್ಲವನ್ನು ಕೂಡ ನವೀಕರಣ ಮಾಡಿದ್ದಾರೆ. ನಮ್ಮ ಕ್ಷೇತ್ರದಲ್ಲಿ ಮೂರು ಡಿಸ್ಪೆನ್ಸರಿಗಳು ಕೆಲಸ ಮಾಡ್ತಾ ಇದ್ದಾವೆ. ಅವೆಲ್ಲ ಒಂದು ಕೊಠಡಿ, ಎರಡು ಕೊಠಡಿಯಲ್ಲಿ ಅವುಗಳು ಕಾರ್ಯನಿರ್ವಹಿಸುವಂತದ್ದು ಆಗ್ತಾ ಇದೆ. ಹಲವಾರು ಬಡವರು ಅಲ್ಲಿಗೆ ಬಂದ್ಬಿಟ್ಟು ಅದನ್ನ ಚಿಕಿತ್ಸೆಯನ್ನು ಪಡೆಯುವಂಥದ್ದು ಇದೆ. ಹಿಂಗೆ ದುಂದು ವೆಚ್ಚ ಮಾಡ್ದಲೆ ದಯವಿಟ್ಟು ನಮ್ಮಂತ ಕ್ಷೇತ್ರಗಳಿಗೆ, ಬಡ ಕ್ಷೇತ್ರಗಳಿಗೆ, ಬರಗಾಲದಲ್ಲಿರುವಂತ ಕ್ಷೇತ್ರಗಳಿಗೆ ಆ ಅನುದಾನನ ಕೊಡಬೇಕು ಅಂತ ನಾನು ವಿನಂತಿಸ್ತೀನಿ.
ಓಕೆ
ಮಾನ್ಯ ಸಭಾಧ್ಯಕ್ಷರೇ, ನಾವು ಕಳೆದ ವರ್ಷ ಆ, ಒಂದೂವರೆ ಕೋಟಿ ರಾಜ್ಯ ವಲಯ ಮತ್ತು ನ್ಯಾಯಮಡಿಯಲ್ಲಿ ಅರವತ್ತೆಂಟು ಲಕ್ಷ ಮತ್ತು ಜಿಲ್ಲಾ ವಲಯದಲ್ಲಿ ಹದಿನಾರು ಕೋಟಿ ರೂಪಾಯಿಯಷ್ಟು ಅವರೆಲ್ಲ ಕಡೆ ಕಟ್ಟಡಗಳ ಮೇಲ್ದರ್ಜೆಗೆ ಏರಿಸುವಂಥದ್ದು, ನವೀಕರಣ ಮಾಡೋದೆಲ್ಲ ಮಾಡಿದ್ದಾರೆ. ಇವರು ಹೇಳ್ತಾ ಇದ್ದಾರೆ ಇದರಲ್ಲಿ ಸ್ವಲ್ಪ ದುಂದು ವೆಚ್ಚ ಆಗಿದೆ ಅಂತ. ನಾನು ಅದನ್ನು ಬೇಕಾದ್ರೆ ಚೆಕಪ್ ಮಾಡಿಸ್ತೀನಿ. ಆ ಥರ ಏನಾದರೂ ನಿರ್ದಿಷ್ಟವಾದಂಥ ನಿಮ್ಮ ಮಾಹಿತಿ ಇದ್ರೆ ಖಂಡಿತ ನಾನು ನೀವು ಅದನ್ನ ನ- ಅದನ್ನ ನನ್ನ ಹತ್ರ ನ- ನ- ನನ್ನ ಗಮನಕ್ಕೆ ನೀವು ನೀವು ಅದನ್ನು ಕಳಿಸ್ಕೊಡಿ, ನಾನು ಅದ್ರ ಬಗ್ಗೆ ಖಂಡಿತ ನೋಡ್ತೀನಿ. ಆದರೆ ಉಳಿದಿರ್ತಕ್ಕಂಥ ವಿಚಾರಣೆ ಮಾಡಿ ಏನಾದರೂ ಆ ಥರ ಆಗಿದ್ರೆ ಖಂಡಿತ ಕ್ರಮ ತಗೊಳ್ತೀನಿ ಮಾನ್ಯ ಸಭಾಧ್ಯಕ್ಷ.
ಓಕೆ,
ಅಣ್ಣ, ಇಪ್ಪತ್ತೆರಡು ಇಪ್ಪತ್ಮೂರರಲ್ಲಿ ಮೂರು ಕೋಟಿ ಮೂವತ್ತೆಂಟು ಲಕ್ಷ, ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಮೂರು ಕೋಟಿ ಒಂಬತ್ತು ಲಕ್ಷ, ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಅರವತ್ತೆಂಟು ಲಕ್ಷ, ಸುಮಾರು ಏಳು ಕೋಟಿಗಿಂತಲೂ ಹೆಚ್ಚು ಮಾಡಿದರೆ. ಆದ್ರೆ ಆ ನ್ಯಾಮ್ ವಿಭಾಗ ನ್ಯಾಮ್ ವಿಭಾಗದ ಯೋಜನಾ ನಿರ್ದೇಶಕರೇ ಆ ಹುದ್ದೆನೇ ಇಲ್ಲ. ಆ ಆ ಹುದ್ದೆ ಇಲ್ದಲ್ಲಿರುವಂತ ಕೊಠಡಿಗಳಿಗೆ ಇಷ್ಟೊಂದು ನವೀಕರಣ ಆಗಿದೆ ಅನ್ನುವಂಥದ್ದು ಪ್ರಶ್ನೆ ಅಣ್ಣ, ಅಷ್ಟೇ.
ಮಾನ್ಯ ಸಭಾಧ್ಯಕ್ಷ, ಇವೆಲ್ಲ ಕ- ಕಾಮಗಾರಿಗಳು ಕೇವಲ ನಿರ್ದೇಶನಾಲಯ ಇದಕ್ಕೆ ಮಾತ್ರ ಅಲ್ಲ, ಅಲ್ಲಿರುವಂಥ ಡಿಸ್ಪೆನ್ಸರಿಗಳು, ಆಸ್ಪತ್ರೆಗಳು ಅದಕ್ಕೆಲ್ಲ ರಿಪೇರಿ ತಗೊಂಡಿರ್ತಾರೆ ಮತ್ತು ಆ, ಬ- ಸಾಕಷ್ಟು ಕೆಲಸ ಈ ಜಿಲ್ಲಾ ಪಂಚಾಯತ್ ಮುಖಾಂತರನೇ ಮಾಡ್ತಾರೆ. ಆದ್ರಿಂದ ಏನಾದರೂ ನಿರ್ದಿಷ್ಟವಾದಂಥ ಪ್ರಕರಣ ನಿಮ್ಮ ಗಮನದಲ್ಲಿದ್ದರೆ ಖಂಡಿತ ನಾನು ಕ್ರಮ ತಗೊಳ್ತೀನಿ. ಆದರೂ ಕೂಡ ಅವ್ರು ಹೇಳಿದ ಮೇಲೆ ಇದೆಲ್ಲವನ್ನೂ ಕೂಡ ಪುನರ್ ಪರಿಶೀಲನೆ ಮಾಡಿಸ್ತೀನಿ ಮಾನ್ಯ ಸಭಾಧ್ಯಕ್ಷ.
ಎನ್ಕ್ವೈರಿ ಮಾಡಿ. ಓಕೆ, ನಾಳೆ ಬನ್ನಿ. ಹರೀಶ್ ಗೌಡ,
ಮಾನ್ಯ ಸಭಾಧ್ಯಕ್ಷರೇ, ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ ಸಾವಿರದ ನಾನೂರ ಐವತ್ತೊಂಬತ್ತನ್ನ ಮಾನ್ಯ ಉನ್ನತ ಶಿಕ್ಷಣ ಸಚಿವರಿಗೆ ಕೇಳಲಿಕ್ಕೆ ಬಯಸ್ತೇನೆ ಸಚಿವ ಅಧ್ಯಕ್ಷರೇ.
ಸನ್ಮಾನ್ಯ ಸಭಾಧ್ಯಕ್ಷರ ಉತ್ತರವನ್ನು ಒದಗಿಸಲಾಗಿದೆ.
ಓಕೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸಚಿವರು ಇದಕ್ಕೆ ಉತ್ತರವನ್ನ ಕೊಟ್ಟಿದ್ದಾರೆ. ನಾನು ಕಳೆದ ಇಪ್ಪತ್ತು ತಿಂಗಳ ಅವಧಿಯಲ್ಲಿ ಹಲವಾರು ಬಾರಿ ನಾನು ಈ ಒಂದು ಸಿ ಡಿ ಸಿ ಕಮಿಟಿಯನ್ನ ಫಾರ್ಮೇಶನ್ ಮಾಡಬೇಕು ಅಂತಕ್ಕಂಥ ವಿಚಾರವನ್ನ ಗಮನಕ್ಕೆ ತಂದಿದ್ದೆ. ಈಗ ಪ್ರಶ್ನೆ ಕೇಳಿದ ನಂತರ ಏಳನೇ ತಾರೀಕು ಈ ಕಮಿಟಿ ಫಾರ್ಮೇಶನ್ ಆಗಿದೆ. ಕಳೆದ ಇಪ್ಪತ್ತು ತಿಂಗಳ ಅವಧಿಯಲ್ಲಿ ಅಧ್ಯಕ್ಷರೇ, ನಾವು ಈಗಾಗಲೇ ಚರ್ಚೆ ನಡೀತಾ ಇದೆ, ಪ್ರಾಂಶುಪಾಲರಿಲ್ಲ, ಬೋಧಕರಿಲ್ಲ, ಇನ್ನು ಡಿ ಗ್ರೂಪ್ ನೌಕರರ ಸಮಸ್ಯೆ ಯಾವ ಮಟ್ಟಕ್ಕಿದೆ ಅಂತಕ್ಕಂಥದ್ದು ನಾವೆಲ್ಲರೂ ಸಹ ಅರ್ಥ ಮಾಡ್ಕೊಳ್ಬೇಕು. ನಾವು ಸಿ ಡಿ ಸಿ ಕಮಿಟಿಯನ್ನ ಫಾರ್ಮೇಶನ್ ಮಾಡ್ತಕ್ಕಂಥದ್ದು, ಅಲ್ಲಿ ಪ್ರಶ್ನೆಗೆ ಉತ್ತರವನ್ನ ಮಾನ್ಯ ಸಚಿವರು ಏನ್ ಕೊಟ್ಟಿದ್ದಾರೆ, ಕಾಲೇಜು ಅಭಿವೃದ್ಧಿ ಸಮಿತಿ ಕಟ್ಟಡ, ಪೀಠೋಪಕರಣ ವ್ಯವಸ್ಥೆ, ಗ್ರಂಥಾಲಯ ವ್ಯವಸ್ಥೆ, ಸಂಪನ್ಮೂಲ ಕ್ರೋಢೀಕರಣ, ಹೀಗೆ ಕಾಲೇಜಿನ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸುವ ಉದ್ದೇಶಕ್ಕಾಗಿ ರಚಿಸಲಾಗಿದೆ ಅಂತ ಉತ್ತರವನ್ನ ಕೊಟ್ಟಿದ್ದಾರೆ ಅಧ್ಯಕ್ಷರೇ. ಡಿ ಗ್ರೂಪ್ ನೌಕರರಿಗೂ ಸಹ ನಾವು ಸರ್ಕಾರದಿಂದ ಡಿ ಗ್ರೂಪ್ ನೌಕರನ್ನ ಕೊಡದೇ ಇರ್ತಕ್ಕಂಥ ಸಂದರ್ಭದಲ್ಲಿ ಸಿ ಡಿ ಸಿಯಿಂದನೇ ನಾವು ಅವ್ರಿಗೆ ಸಂಬಳವನ್ನ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದೀವಿ ಅಧ್ಯಕ್ಷರೇ. ಸಂಬಳ ಎಷ್ಟಿದೆ? ಐದ್ ಸಾವಿರ, ಆರ್ ಸಾವಿರ, ಏಳ್ ಸಾವಿರ, ಎಂಟು ಸಾವಿರ ಇಷ್ಟೇ ಕೊಡ್ತಕ್ಕಂಥದ್ದು.
ಯಾರು? ಜುಜ್ಕೈ ಸಂಗಮೇಶ್.
ಇವತ್ತು ಮಾನ್ಯ ಸಚಿವರು ಕೊಟ್ಟಿರ್ತಕ್ಕಂಥ ಉತ್ತರದಲ್ಲಿ ಒಂದು ಆದೇಶ ಸಂಖ್ಯೆಯನ್ನ ಮೆನ್ಷನ್ ಮಾಡಿದ್ದಾರೆ ಅಧ್ಯಕ್ಷರೇ. ಸರ್ಕಾರಿ ಆದೇಶ ಸಂಖ್ಯೆ ಇಡೀ ನೂರ ಎಂಬತ್ತೆಂಟು ಯು ವಿ ಸಿ ಎರಡ್ ಸಾವಿರದ ಹದಿಮೂರು ದಿನಾಂಕ ಹತ್ತೊಂಬತ್ತು ಎಂಟು ಎರಡ್ ಸಾವಿರದ ಹದಿಮೂರರ ರೀತಿಯ ಈ ಆದೇಶ ಮಾಡಿದೀವಿ ಅಂತಕ್ಕಂಥ ಒಂದು ವಿಚಾರವನ್ನ ತಿಳಿಸಿದ್ದಾರೆ ಅಧ್ಯಕ್ಷರೇ. ಈ ಈ ಒಂದು ಏನ್ ಆದೇಶ ಇದೆ ಅದ್ರಲ್ಲಿ ಹೇಳ್ತಾರೆ, ಪ್ರಸ್ತಾವನೆಯಲ್ಲಿ ವಿವರಿಸಿದಂತೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಕಾಲೇಜು ಅಭಿವೃದ್ಧಿ ಸಮಿತಿಯನ್ನ ರಚಿಸುವ ಸಂಬಂಧದಲ್ಲಿ ಪ್ರಥಮವಾಗಿ ಈ ಕೆಳಕಂಡ ಸದಸ್ಯರನ್ನೊಳಗೊಂಡ ಕಾಲೇಜು ಅಭಿವೃದ್ಧಿ ಸಮಿತಿಯನ್ನು ರಚಿಸಲು ಆದೇಶವನ್ನು ಹೊರಡಿಸಲು ಆಯುಕ್ತರು ಕಾಲೇಜು ಶಿಕ್ಷಣ ಇಲಾಖೆಯವರಿಗೆ ಅಧಿಕಾರ ಪ್ರತ್ಯಾಯಿಸಲಾಗಿದೆ ಅಂತ ಹೇಳಿ ಮುಂದುವರೆದು ಈ ಕೆಳಕಂಡ ಇತರೆ ಸದಸ್ಯರನ್ನು ಕಾಲೇಜು ಅಭಿವೃದ್ಧಿಗೆ ಸಮಿತಿಗೆ
ಅಲ್ಲ, ನಿಮ್ಮ ಪ್ರಶ್ನೆ Harish, what is a question?
Question ನೇರವಾಗಿ ಹೇಳ್ತಾ ಇದ್ದೀನಿ ಅಧ್ಯಕ್ಷರೇ.
ಮತ್ತೆ ನೀವು ಆನ್ಸರ್ ಓದ್ತಾ ಇದ್ದೀರಿ ಈಗ.
ಇಲ್ಲ ಇಲ್ಲ ಆನ್ಸರ್ ಇಲ್ಲ, ಇವ್ರು ಒಂದು ಅದಿ ಉತ್ತರ ಕೊಟ್ಟಿದ್ದಾರೆ ಅಧ್ಯಕ್ಷರೇ, ಅದೇ ಕ್ಲಾರಿಫಿಕೇಶನ್ ಕೇಳ್ತಾ ಇದ್ದೀನಿ.
ಆ ಕೊಟ್ಟ ಅದಕ್ಕೆ ಏನೋ ಕ್ಲಾರಿಫಿಕೇಶನ್ ಓದಿಕೊಂಡು ಕೂತ್ಕೊಂಡ್ರೆ ಆಗ್ತದಾ
ಇಲ್ಲ ಅಧ್ಯಕ್ಷ, ಕ್ಲಾರಿಫಿಕೇಶನ್ ಕೇಳ್ತಾ ಇದ್ದೀನಿ.
ಹೇಳಿ?
ಅದ್ರಲ್ಲಿ ಹೇಳ್ತಾರೆ, ಈ ಕೆಳಕಂಡ ಇತರೆ ಸದಸ್ಯರನ್ನು ಕಾಲೇಜು ಅಭಿವೃದ್ಧಿಗೆ ಸಮಿತಿಗೆ ನೇಮಕ ಮಾಡುವ ಸಂದರ್ಭದಲ್ಲಿ ಆಯಾ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರುಗಳು ಆಯಾ ಜಿಲ್ಲಾ ಉಸ್ತುವಾರಿ ಸಚಿವರ ಮಾರ್ಗದರ್ಶನದಂತೆ ಹೆಸರುಗಳನ್ನು ಪಟ್ಟಿ ಮಾಡಿ ಆಯುಕ್ತರಿಗೆ ಪ್ರಸ್ತಾವನೆ ಸಲ್ಲಿಸುವುದು, ಅದರಂತೆ ನೇಮಕಾತಿ ಆದೇಶವನ್ನು ಮಾಡುವುದು ಅಂತ ಹೇಳ್ತಾರೆ ಅಧ್ಯಕ್ಷ ಅಧ್ಯಕ್ಷರೇ.
ಹೌದು,
ಇಲ್ಲಿ ನಮ್ಮ ಮಾನ್ಯ ಉಸ್ತುವಾರಿ ಸಚಿವರು ನಮಗೊಂದು ಕಾಲೇಜ್ಗೆ ಒಂದು ಲೆಟರ್ ಕಳಿಸ್ತಾರೆ ಅಧ್ಯಕ್ಷರೇ. ಇಪ್ಪತ್ತೆರಡು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಮಾನ್ಯ ಉಸ್ತುವಾರಿ ಸಚಿವರು ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ತೆಂಟರ ಸಾಲಿನವರೆಗೆ ರಚಿಸಲಾಗಿರುವ ಕಾ- ನೂತನ ಕಾಲೇಜು ಅಭಿವೃದ್ಧಿ ಸಮಿತಿಯು ಅಧಿಕಾರೇತರ ಸದಸ್ಯರ ಪಟ್ಟಿಯು ಮಾನ್ಯ ಸಚಿವರ ಪರಿಶೀಲನೆ ಇದ್ದು, ಸದರಿ ಪಟ್ಟಿಗೆ ಸಚಿವರ ಅನುಮೋದನೆ ನೀಡುವವರೆಗೂ ಸಮಿತಿ ಯಾವುದೇ ಪ್ರಕ್ರಿಯೆ ಕೈಗೊಳ್ಳದಂತೆ ಈ ಮೂಲಕ ಸೂಚಿಸಿದೆ ಅಂತ ಮಾನ್ಯ ಉಸ್ತುವಾರಿ ಸಚಿವರು ನಮ್ಮ ಕಾಲೇಜ್ಗೆ ಲೆಟರ್ ಬರೆದಿದ್ದಾರೆ. ಈ ತರ ಲೆಟರ್ ಬರೆದ್ರೆ ಅಧ್ಯಕ್ಷರೇ, ನಾವು ಡಿ ಗ್ರೂಪ್ ನೌಕರರಿಗೆ ಸಂಬಳ ಕೊಡೋದಾದ್ರೂ ಎಲ್ಲಿಂದ?
ಓಕೆ.
ಇಪ್ಪತ್ತು ತಿಂಗಳ ಅವಧಿ, ಏಳು ಸಾವಿರ, ಐದು ಸಾವಿರ, ಆರು ಸಾವಿರ ಸಂಬಳ ಎಲ್ಲಿ ಕೊಡ್ತಾರೆ? ಎಲ್ಲಿ ಕೊಡಕ್ ಸಾಧ್ಯ ಇದೆ? ಈಗ ನಾನು ಪ್ರಶ್ನೆ ಕೇಳಿದ್ಮೇಲೆ ಈಗ C D C committee formation ಈಗ ಮೊನ್ನೆ ಆಗಿದೆ ಅಧ್ಯಕ್ಷರೇ.
ಆಯ್ತು ಹರೀಶ್.
ಆದ್ರೆ ನಾನು ಹೇಳ್ತಕ್ಕಂಥದ್ದು ಈ ನಿಯಮಾವಳಿ ಪ್ರಕಾರ ಇನ್ನೊಂದು ಹೇಳ್ತಾರೆ ಮಾನ್ಯ ಉಸ್ತುವಾರಿ ಸಚಿವರ, ನಮ್ಮ ಕಾಲೇಜಿನ ಪ್ರಾಂಶುಪಾಲರು ಯಾರು ಪಟ್ಟಿಯನ್ನ ಕಳಿಸ್ಕೊಟ್ಟಿಲ್ಲ. ದಯಮಾಡಿ ಸಚಿವರು ನನಗೊಂದು ಕ್ಲಾರಿಫಿಕೇಶನ್ ಕೊಡಬೇಕು. ಈ ನಿಯಮಾವಳಿ ಇದೆ, ಸುತ್ತೋಲೆ ಇದೆ, ಪ್ರಾಂಶುಪಾಲರು ಪಟ್ಟಿಯನ್ನ ಕಳಿಸ್ಕೊಡ್ಬೇಕು ಮಾನ್ಯ ಉಸ್ತುವಾರಿ ಸಚಿವರ ಮಾರ್ಗದರ್ಶನದಂತೆ ಅಂತ ಇದೆ. ನನಗೆ ಪ್ರಾಂಶುಪಾಲರು ಪಟ್ಟಿ ಕಳಿಸ್ಕೊಟ್ಟಿದಾರಾ ಇಲ್ವಾ? ಯಾರ್ ಯಾರ ಪಟ್ಟಿನ ಅನುಮೋದನೆ ಮಾಡಿದಿರಿ?
ಓಕೆ
ಜೊತೆಗೆ ನಿಯಮಾವಳಿ ಹೇಳುತ್ತಿಲ್ಲಿ ಯಾರ್ಯಾರು ಸದಸ್ಯರಾಗಬೇಕು ಅಂತಕ್ಕಂಥದ್ನ ಹೇಳುತ್ತೆ. ಏನ್ ಹೇಳುತ್ತೆ? ನಿವೃತ್ತ ಹೊಂದಿರುವ ಶಿಕ್ಷಣ ತಜ್ಞರು, ನಿವೃತ್ತ ಹೊಂದಿರುವ ಶಿಕ್ಷಣ ತಜ್ಞರು ಮೂರು ಜನ, ಸ್ಥಳೀಯ ವ್ಯಾಪಾರಸ್ಥರು, ಸ್ಥಳೀಯ ಕೈಗಾರಿಕಾ ಪ್ರತಿನಿಧಿಗಳು, ಪರಿಶಿಷ್ಟ ಜಾತಿ ಪಂಗಡಕ್ಕೆ ಸೇರಿದ ಪ್ರತಿನಿಧಿ, ಹಿಂದುಳಿದವರ ಪ್ರತಿನಿಧಿ. ಇದ್ರ ಪ್ರಕಾರ ಮಾಡಿದ್ದೀರಾ? ಪರಿಶೀಲನೆ ಮಾಡಿದ್ದೀರಾ ಈ ಸಮಿತಿಯನ್ನ?
ಓಕೆ ಅಲ್ಲ, ನೀವು ಮಾಡದೆ ಇಲ್ಲ, ನೀವು ಹೇಳಿ, ಸರಿ ಉಂಟಾ ಇಲ್ವಾ ಹೇಳಿ.
ಸಮಿತಿ ಆದೇಶ ಮೊನ್ನೆ ಸಿಕ್ಕಿದೆ ಏಳನೇ ತಾರೀಕು. ಅದನ್ನೇ ಕೇಳ್ತಾ ಇದ್ದೀನಿ ಅಧ್ಯಕ್ಷರೇ, ಮಾನ್ಯ ಸಚಿವರು ಉತ್ತರ ಕೊಡ್ಬೇಕಲ್ಲ ಅದಕ್ಕೆ.
ಅಲ್ಲಲ್ಲ, ಈಗ ನಿಮ್ಮ C D C committee approve ಮಾಡಿ ಕಳಿಸಿದ್ದಾರೆ, ಸರಿ ಉಂಟಾ ಇಲ್ವಾ?
ಸರಿಯಾಗಿಲ್ಲ ಅಧ್ಯಕ್ಷರೇ.
ಆದ್ರೆ ಹೇಳಿ, ಯಾವುದು ಸರಿ ಇಲ್ಲ ಹೇಳಿ, ಕ್ಲಿಯರ್ ಮಾಡಿಕೊಂಡು ಹೋಗಿ.
ಇಪ್ಪತ್ತು ತಿಂಗಳ ಕಾಲ ಡಿ ಗ್ರೂಪ್ ನೌಕರ್ ಅನುಭವಿಸಿರೋದೇ ಸಾಕೀಗ.
ಓಕೆ ಓಕೆ, ಮತ್ತೆ
ಬರೀ ಐದ್ ಸಾವಿರ ಆರ್ ಸಾವಿರ ಸಂಬಳ ತಗೊಳಕ್ಕೆ ಇಷ್ಟೊಂದು ಅಡ್ಡಿ ಮಾಡಿದ್ರೆ ಸರ್ಕಾರದಲ್ಲಿ ಉಸ್ತುವಾರಿ ಸಚಿವರು ಲೆಟರ್ ಬರೀತಾರೆ ಅಂದ್ರೆ ಇದು ಎಲ್ಲಿಗೋಗಿ ನಿಲ್ಲುತ್ತೆ?
ಆಯ್ತು ಮಿನಿಸ್ಟರ್ ಅವರೇ.
ಐದ್ ಸಾವಿರ ಆರ್ ಸಾವಿರ ಸಂಬಳ ತಗೊಳ್ಳೋದು ಅಧ್ಯಕ್ಷರೇ ಇದು.
ಮಾನ್ಯ ಅಧ್ಯಕ್ಷರೇ.
ಓಕೆ.